ನಮಸ್ಕಾರ ವಿದ್ಯಾರ್ಥಿಗಳೇ, ಗಾದೆಗಳ ಸಾರಾಂಶ ವಿವರಣೆಯ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಗಾದೆ ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ. ಈ ಗಾದೆಯನ್ನ ಪರೀಕ್ಷೆಯಲ್ಲಿ ಕೇಳಿದ್ರೆ ಯಾವ ರೀತಿಯಾಗಿ ವಿವರಣೆಯನ್ನ ಬರೀಬಹುದು ಅನ್ನುವಂಥ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಮೇಲಿನ ಗಾದೆ ಉತ್ತಮ ವ್ಯಕ್ತಿಗಳ ವಿಶಿಷ್ಟ ಗುಣಗಳನ್ನು ಹೇಳುತ್ತದೆ. ಅಂತಹ ವ್ಯಕ್ತಿಗಳ ಸಹವಾಸ ನಮ್ಮ ಬದುಕಿನ ದಾರಿದೀಪವೇ ಸರಿ. ಸಜ್ಜನರು ಅಂದರೆ ಒಳ್ಳೆಯ ಜನರು. ಒಳ್ಳೆಯವರ ಸಹವಾಸದಿಂದ ನಾವು ಒಳ್ಳೆಯ ಸ್ವಭಾವವನ್ನು, ಒಳ್ಳೆಯ ಗುಣ ನಡತೆಗಳನ್ನು ಮೈಗೂಡಿಸಿಕೊಳ್ಳುತ್ತೇವೆ. ನಾವು ಸದಾ ಒಳ್ಳೆಯರಾಗುತ್ತೇವೆ, ಒಳ್ಳೆಯ ಕೆಲಸಗಳನ್ನೇ ಮಾಡತೊಡಗುತ್ತೇವೆ. ಸಜ್ಜನರ ಸಹವಾಸ ಸಿಹಿಯಾಗಿರುತ್ತದೆ, ಉತ್ತಮ ಜೀವನಕ್ಕೆ ಸಹಕಾರಿಯಾಗುತ್ತದೆ. ಸಹವಾಸ ದೋಷ ಎಂಬ ಮಾತೇ ಇದೆ. ಸಜ್ಜನರ ಜೊತೆ ಸೇರಿದರೆ ನಾವು ಸತ್ಪುರುಷರೇ ಆಗುತ್ತೇವೆ. ಹಾಗೆಯೇ ದುರ್ಜನರ ಜೊತೆ ಅಂದರೆ ಕೆಟ್ಟವರ ಜೊತೆ ಸೇರಿದರೆ ಕೆಟ್ಟ ಬುದ್ಧಿಯನ್ನು ಕಲಿತುಕೊಳ್ಳುತ್ತೇವೆ, ಅವರಂತೆಯೇ ಕೆಟ್ಟವರಾಗುತ್ತೇವೆ. ದುರ್ಜನರ ಸಹವಾಸದಿಂದ ನಾವು ತಪ್ಪು ದಾರಿಯಲ್ಲಿ ನಡೆದು ಬದುಕನ್ನು ಹಾಳು ಮಾಡಿಕೊಳ್ಳುತ್ತೇವೆ. ಕೋತಿ ತಾನು ಕೆಡುವುದಲ್ಲದೆ ವನವನ್ನು ಕೆಡಿಸಿತು ಎಂಬ ಗಾದೆ ಮಾತಿನಂತೆ ದುರ್ಜನರು ತಾವು ಕೆಟ್ಟು ಬೇರೆಯವರನ್ನೂ ಕೆಡಿಸುತ್ತಾರೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ಸದಾ ಸಜ್ಜನರ ಸಹವಾಸದಲ್ಲಿರಬೇಕು. ಅದಕ್ಕೆ ಹಿರಿಯರು ಸಜ್ಜನರ ಸಹವಾಸವು ಹೆಜ್ಜೇನಿನಂತೆ ಮಧುರ ಎಂದಿರುವುದು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಎಂಬ ಗಾದೆಯು ಅದನ್ನೇ ಹೇಳುತ್ತದೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.